ಇದಾದರೂ delet ಮಾಡಿ ಬಿಟ್ಟಿದ್ದೆ. ನೋಡಿ ಫ್ರೆಂಡ್ಸ್, ಈಗ ಬಂದ್ಬಿಟ್ಟು ಒಂದು 8 o'clock ಆ ಥರ ಆಗ್ತಾಯಿದೆ. ಸಾಯಂಕಾಲನೇ ಸ್ನಾನ ಎಲ್ಲ ಮಾಡಿಕೊಂಡು, ಇನ್ನು ಬೆಳಗ್ಗೆಯಿಂದ ಅದು ಇದು ಬಟ್ಟೆ ಸ್ಟಿಚಿಂಗು ಅದು ಇದು ಆ ಥರನೇ ಇತ್ತು. ಬರ್ತಾಯಿದ್ರು ಹೋಗ್ತಾಯಿದ್ರು ಆ ಥರ. ಮತ್ತು ಇಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ತರಕಾರಿಗೆ ಎಲ್ಲ ಹೋಗಿ ಬಂದ್ವಿ. ಬಂದು ಮತ್ತು ದೇವರ ದೀಪ ಎಲ್ಲ ಹಚ್ಚಿ ಇವಾಗ ಮುದ್ದೆಗೆ ರೈಸ್ಗೆ ಎಲ್ಲ ಇಟ್ಟಿದ್ದೀನಿ. ಇನ್ನು ತರಕಾರಿ ಎಲ್ಲ ಎತ್ತಿ ಇಟ್ಕೋಬೇಕು, ಇನ್ನೂ ಎತ್ತಿ ಇಟ್ಟಿಲ್ಲ. ಈ ಥರನೇ ಎಲ್ಲ ಕೆಲಸಗಳೆಲ್ಲ ಆಗ್ತಾಯಿದೆ. ಬೆಳಗ್ಗೆನೇ ಬಂದ್ಬಿಟ್ಟು ನಾನು ಹುರುಳಿ ಸಾಂಬಾರನ್ನ ಮಾಡಿದ್ದೆ, ಅದೇ ಇದೆ. ಆ ಥರ ಎಲ್ಲ ಇವಾಗ ಕೆಲಸ ಎಲ್ಲ ಆಗ್ತಾಯಿದೆ. ಇನ್ನೂ ನಾಳೆನೂ ಬಟ್ಟೆ ಬೇಕು ಅಂತ ಹೇಳಿದ್ದಾರೆ. ಆವಾಗಲೇ ಸಾಯಂಕಾಲ ಫೋನ್ ಮಾಡಿದ್ರು ಅವರು. ಇನ್ನು ಸಾಯಂಕಾಲ ಮತ್ತೆ ಇನ್ನು ಎಲ್ಲ ಬಟ್ಟೆ ಕಟ್ ಮಾಡೋದು ಆ ಥರ ಏನಾದರೂ ಇರುತ್ತೆ, ಇಲ್ಲ ಸ್ಟಿಚಿಂಗು ಮಾಡಬೇಕಾಗತ್ತೆ. ನೋಡೋಣ ಏನೆಲ್ಲ ಆಗುತ್ತೆ, ಏನೆಲ್ಲ ಮಾಡ್ತೀನಿ ಏನು ಅಂತ. ಈಗ ಸದ್ಯಕ್ಕೆ ಈ ಥರ ಇದೆ. ಇಲ್ಲಿ ನೋಡಿ ಮುದ್ದೆಗೆಲ್ಲ ಇಟ್ಟಿದ್ದೀನಲ್ವ, ಅದು ಬಂದ್ಬಿಟ್ಟು ಇನ್ನೇನು ಆಗುತ್ತೆ ನೋಡಿ ಈ ಥರ. ಅಂದರೆ ಕೆಲವರು ಇಷ್ಟು ಆಗಿಬಿಟ್ರೆ ಮುದ್ದೆ ಆಗಲ್ಲ ಸರಿಯಾಗಿ ಅಂತ ಅಂದ್ಕೊತಾರೆ. ಇದು ಸ್ವಲ್ಪ ನುಣ್ಣಗಾಗಿರುತ್ತಲ್ಲ, ಹಿಟ್ಟು ಹಿಡಿಯುತ್ತೆ, ಮುದ್ದೆನೂ ಚೆನ್ನಾಗೇ ಆಗುತ್ತೆ. ಇವಾಗ ಇದಕ್ಕೆ ಹಿಟ್ಟು ಹಾಕಿ ಕಲಿಸ್ಬೇಕು. ಕಾಫಿ ಕುಡಿಯೋಣ, ಕಾಫಿ ಮಕ್ಳಿಗೂ ಹಾಕಿ ಕೊಡೋಣ ಒಂದೇ. ಇನ್ನು ಅದಕ್ಕೆ ಇನ್ನೇನು 8 o'clock ಆ ಥರ ಆಗೋಗ್ತಾ ಇದೆ. ಕೇಳ್ತೀನಿ ಬೇಕಾ ಬೇಡವಾ ಅಂತ ಹೇಳಿಬಿಟ್ಟು, ಬೇಕು ಅಂದರೆ ಕೊಡ್ತೀನಿ. ಮತ್ತು ಇವಾಗ ಅದಕ್ಕೆ ಹಿಟ್ಟು ಹಾಕಿ ಮುದ್ದೆನ ತೊಳ್ಸೋಣ. ರಾಗಿ ಹಿಟ್ಟು ಹಾಕಿ.
ನೋಡಿ, ಮುದ್ದೆಗೆ ಈ ಥರ ಇಟ್ಟಿದ್ದೀನಿ. ಸ್ವಲ್ಪ ಹೊಚ್ಚು ಮುಚ್ಚಳನ ಮುಚ್ಚಿಟ್ಟರೆ ಚೆನ್ನಾಗಿ ಸ್ವಲ್ಪ ಮೆದು ಥರ ಬರುತ್ತೆ, ಆವಾಗ ಚೆನ್ನಾಗಿರುತ್ತೆ. ನಾವು ಹಿಂದೆನೇ ಹಿಟ್ಟು ಹಾಕಿ ತೊಳಸಿದ ಹಿಂದೆನೇ ನಾವು ಮುದ್ದೆ ಮಾಡೋಕ್ಕೋದ್ರೆ ನನಗೆ ತಿಳಿದಿದ್ದು ಮಾತ್ರ ಒಂಥರ ತರಿ ತರಿಯಾಗಿರುತ್ತೆ. ಒಂದು ಸ್ವಲ್ಪ ಒಂದು 5 ಮಿನಿಟ್ಸ್ ಆ ಥರ ಇಟ್ಟು ನೋಡಿ, ಆವಾಗ ಚೆನ್ನಾಗಿರುತ್ತೆ, ಸ್ಮೂತಾಗಿ ಒಂಥರ ಮುದ್ದೆ. ಆ ಥರ ನನ್ನ ಅನುಭವದ ಪ್ರಕಾರ ನಾನು ಆ ಥರ ಮಾಡ್ತಾಯಿದ್ದೀನಿ. ನೋಡಿ, ಪಕ್ಕದ ಮನೆಯವರು ತಿರುಪತಿಗೆ ಹೋಗಿದ್ರಂತೆ, ಅದಕ್ಕೆ ಪ್ರಸಾದ ತಂದುಕೊಟ್ಟು. ಆಲ್ರೆಡಿ ಲಡ್ಡುನ ತಿಂದ್ಬಿಟ್ಟಿದ್ದೆ. ಒಂದು ಸ್ವಲ್ಪ ಲಡ್ಡು ಮತ್ತು ಇದು ಏನೋ ಸ್ವಲ್ಪ ಪ್ರಸಾದ ಎಲ್ಲ ಕೊಟ್ಟಿದ್ದಾರೆ. ಈ ಥರ ತಿರುಪತಿ ಕೊಟ್ಟಿದ್ದಾರೆ. ಲಡ್ಡು ತುಂಬಾ ಚೆನ್ನಾಗಿರುತ್ತಲ್ವ. ಈಗಾಗಲೇ ತಿಂದ್ಬಿಟ್ಟಿದ್ದೀನಿ. ಇದು ಏನೋ ಒಂಥರ ಡಿಫ್ರೆಂಟಾಗಿದೆ, ಒಂಥರ ಟೇಸ್ಟು. ಅಂದರೆ ತುಪ್ಪದಲ್ಲಿ ಕಾಯಿಸಿರೋದಿರ್ಬೋದು. ನೋಡಿ, ರೈಸ್ದು ವಿಸಿಲ್ ಬಂತು. ಸ್ಟವ್ ಆಫ್ ಮಾಡೋಣ. ನಾನು ಒಂದು ವಿಸಿಲ್ಗೆ ಹಾಕ್ತೀನಿ. ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಥರ ಹಾಕಿ ಒಂದು ವಿಸಿಲ್ಗೆ ಸ್ಟಾಪ್ ಮಾಡ್ತೀನಿ. ಇದು ಮೊಸರು ಅಕ್ಕಿ ಯಾವುದೇ ಆಗಲಿ ಒಂದು ವಿಸಿಲ್ಗೆ ಸ್ಟಾಪ್ ಮಾಡ್ತೀನಿ. ಬೆಂದಿರತ್ತೆ. ಅಂದರೆ ನಾವು ಹಿಂದೆಯೇ ಓಪನ್ ಮಾಡಿಬಿಡ್ಬಾರ್ದು, ಅದು ಬೆಂದಿರಲ್ಲ. ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಚೆನ್ನಾಗಿ ಉಂಗಿರುತ್ತೆ. ಅಂದರೆ ಒಬ್ಬೊಬ್ಬರು ಒಂದು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸೇ ನೀರು ಹಾಕ್ಬಿಡ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಏನು ಅಂದ್ಕೋಬೇಡಿ. ಹಾಗೆ ಬ್ಯಾಚುಲರ್ಸ್ಗೆ ಹೊಸಬ್ರಿಗೂ ಇದಾಗತ್ತೆ ಅಂತ ಹೇಳ್ಬಿಟ್ಟು ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಬೆಳಗ್ಗೆ ಮಕ್ಕಳಿಗೆ ಬಾಕ್ಸ್ಗೆ ಮಾಡಿ ಕೊಡೋಣ ಅಂತ ಹೇಳ್ಬಿಟ್ಟು ನೋಡಿ ತರಕಾರಿ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹಾಕಿ ಇವಾಗ ಎಲ್ಲನೂ ಮಿಕ್ಸಿ ಮಾಡಿಬಿಟ್ಟಿದ್ದೀನಿ. ಮಸಾಲೆ ಎಲ್ಲ ಏನೂ ಕೈಗೆ ಸಿಗೋ ಥರ ಇರ್ದಿರ ಆ ಥರ ಇದ್ದರೆ ಇಷ್ಟಪಟ್ಟು, ಅಂದರೆ ಏನು ಅಡ್ಡ ಸಿಗೋ ಥರ ಇಲ್ಲದೆ ಇದ್ದರೆ ಎಲ್ಲನೂ ಎತ್ತಿ ತಿನ್ನೋಕೆ ಎಲ್ಲನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅವರು ಇದೇ ಥರನೇ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಇದನ್ನು ರೈಸು ಮಾಡಿ ಕೊಟ್ಟೆ ಅವ್ರಿಗೆ ಬಾಕ್ಸ್ಗೆ. ಮಾಮೂಲಿ ಪಲಾವ್ ಥರ ಎಲ್ಲ ಹಾಕ್ಕೊಂಬಿಟ್ಟು ಅದಕ್ಕೆ ಎಲ್ಲ ಮಿಕ್ಸಿ ಮಾಡ್ಕೊಂಬಿಟ್ಟು ಅದನ್ನು ರೈಸ್ ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ. ಅಲ್ಲಿಗೆ ಆಯಿತು ಪಲಾವ್ ಅನ್ನೋದು. ಮಕ್ಳಿಗೂ ಹಾಕಿ ಕೊಟ್ಬಿಟ್ಟೆ, ಅವರೂ ಸ್ಕೂಲ್ಗೂ ಹೋದರು. ಹಾಗೆ ಒಂದ್ಸಲ ಕೆಳಗಡೆ ಬಂದರೆ ಹೀಗೆ ನನಗೆ ಹೂವು ಹೂವಿನ ಗಿಡಗಳು ಎಲ್ಲ ಅಂದರೆ ತುಂಬಾ ಇಷ್ಟ ಅಲ್ವಾ, ಅದಕ್ಕೆ ಹಾಗೆಯೇ ಬಂದೆ ಕೆಳಗಡೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ, ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಲ್ವಾ. ನೋಡಿ ಚೇಪೆಕಾಯಿ ಮರ ಏನೋ ಇದೆ, ಆದರೆ ಈ ಕೋತಿಗಳು ಬಿಡಲ್ಲ. ನೋಡಿ ಕಾಯಿಗಳು ಎಲ್ಲ ಯಾವ ಥರ ಇದ್ದಾವೆ ಅಂತ ಹೇಳ್ಬಿಟ್ಟು. ಕಾಯಿ ಎಲ್ಲ ಚೆನ್ನಾಗಿ ಜಾಸ್ತಿನೇ ಬಿಡತ್ತೆ, ಆದರೆ ಈ ಕೋತಿಗಳು ಅವು ಇನ್ನು ಅವುಗಳಿಗೂ ಆಹಾರ ಬೇಕಲ್ವ, ಯಾವಾಗನೂ ಇಲ್ಲೇ ಬಂದು ಕಿತ್ಕೊಂಡು ಆ ಥರ ತಿಂದ್ಕೊಂಡು ಹೋಗ್ತವೆ. ಇನ್ನು ಏನೂ ಮಾಡೋಕ್ಕೆ ಆಗೋದಿಲ್ಲ. ಕಾಯಿ ಏನೋ ಬಿಡತ್ತೆ, ಆದರೆ ನಾವು ಮಾತ್ರ ಒಂದು ಕಾಯಿನೂ ತಿಂದಿಲ್ಲ, ಕೋತಿಗಳು ಮಾತ್ರ ಚೆನ್ನಾಗಿ ತಿಂತಾ ಇದ್ದಾವೆ ಆ ಥರ. ನೋಡಿ ಲೋಟಸ್ಸು ಎಲ್ಲನೂ ಎಲೆ ಎಷ್ಟು ದೊಡ್ಡದಾಗಿದೆ. ಈ ಲೋಟಸ್ನಲ್ಲಿ ನೋಡಿ ಕೆಳಗಡೆ ಇರೋ ಬೇರೆ ಪಿಂಕ್ ಕಲರ್ ಹೂವು ಬಿಡತ್ತಲ್ವ ನಾರ್ಮಲಾಗಿ, ಆ ಲೋಟಸ್ ಎಲೆಗಳ ಮೇಲೆ ನೀರು ಬಿದ್ದರೆ ಅದು ತೇವ ಆಗತ್ತೆ. ನೋಡಿ ಈ ಲೋಟಸ್ ಎಲೆಗಳ ಮೇಲೆ ನೀರು ಬಿದ್ದರೆ ತೇವನೇ ಆಗೋದಿಲ್ಲ. ಅಂದರೆ ನಿಮಗೂ ಗೊತ್ತಿರತ್ತೆ, <laughs> ನಾನು ಸುಮ್ಮನೆ ಆ ಥರ ಸ್ವಲ್ಪ ಹೊತ್ತು ಹಾಗೆ ಆಟ ಆಡ್ತಾಯಿದ್ದೆ ಅಷ್ಟೇ. ನೀರು ಹಾಕಿ ಅದು ಆ ಕಡೆ ಈ ಕಡೆ ಹೋಗ್ತಾ ಇರುತ್ತಲ್ವ, ಅದಕ್ಕೆ ಅವತ್ತೆಲ್ಲ ಈ ಥರ ಎಲ್ಲ. ಇದು ಇನ್ನೇನು ಸಾಯಂಕಾಲ ಆ ಥರ ಆಗ್ತಾಯಿದೆ ಈ ಕ್ಲಿಪ್ಪಿಂಗು. ಮಕ್ಕಳೆಲ್ಲ ಸ್ಕೂಲಿಂದ ಎಲ್ಲ ಬಂದಿದ್ದರು ಅವತ್ತು. ಇದು ಮಂಗಳವಾರ ಸೋಮವಾರದ ನೈಟು, ಹಾಗೆ ಮಂಗಳವಾರದ್ದು ನಿಮಗೆ ಶೇರ್ ಮಾಡ್ತಾ ಇರೋದು. ನೋಡಿ ತಾವರೆ ಹೂವು ಎಲ್ಲನೂ ಎಲ್ಲ ಚಿಗುರ್ತಾ ಇದೆ.
ಬುಧವಾರದ ವ್ಲಾಗು ಬಂದ್ಬಿಟ್ಟು ಒಂದು 2:30 ಆಗ್ತಾಯಿದೆ, ಆವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆಯಿಂದ ಕೆಲಸಗಳು ಇರ್ತಾವಲ್ಲ. ಇನ್ನು ನನ್ನ ಮಗನಿಗೆ ಇದು ಟೊಮೊಟೊ ಚಟ್ನಿ ಮತ್ತು ರೈಸು ಬಾಕ್ಸ್ಗೆ ಹಾಕ್ಕೊಟ್ಟೆ. ಮತ್ತು ಪಾಲಕ್ನಲ್ಲಿ ದಾಲು ಅಂದರೆ ಬೇಳೆ ಸಾಂಬಾರು ಆ ಥರ ಮಾಡಿದೆ. ಅದಕ್ಕೆ ಮುದ್ದೆ ರೈಸು ಇದ್ದೇ ಇರುತ್ತೆ. ಅದೆಲ್ಲ ಆಗಿದ್ದಾದಮೇಲೆ ಬಟ್ಟೆ ವಾಶ್ ಮಾಡೋದಿತ್ತು. ಈ ನಡುವೆ ಬಟ್ಟೆ ವಾಶ್ ಮಾಡೋಕ್ಕೆ ಆಗಲಿಲ್ಲ. ಅದು ಬಟ್ಟೆನೂ ಇಷ್ಟೊತ್ತುವರೆಗೂ ಬಟ್ಟೆ ವಾಶ್ ಮಾಡಿಕೊಂಡು ಮತ್ತು ಇವಾಗ ನೋಡಿ ಒಂದು ಕಪ್ಪು <laughs> ಕಾಫಿ ಮಾಡಿಕೊಂಡು ಹಾಗೆ ಇಲ್ಲಿ ಕೆಳಗಡೆಗೆ ಬಂದಿದ್ದೀನಿ. ಇಲ್ಲೇನಾದರೂ ಬಟ್ಟೆ ಸ್ಟಿಚಿಂಗ್ ಏನಾದರೂ ಇರುತ್ತಾ, ಏನಾದರೂ ಮಾಡಬೇಕಾಗತ್ತಾ ಏನು ಅಂತ ನೋಡೋಣ ಅಂತ ಹೇಳಿಬಿಟ್ಟು ಬನ್ನಿ ಯಾವ ಥರ ಎಲ್ಲ ಆಗುತ್ತೆ ಏನು ಅಂತ ಹೋಗ್ತಾ ಹೋಗ್ತಾ ಹಾಗೆ ನೋಡಿಕೊಂಡು ಹೋಗೋಣ ಬನ್ನಿ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಂದರೆ ಅದಾದರೂ ಹೇಳಿ, ನನ್ನ ವಿಡಿಯೋಸು ನಿಮಗೆ ಇಷ್ಟ ಆಗ್ತಾ ಇದ್ದಾವ ಇಲ್ವಾ ಅಂತ ಅದಾದರೂ ಹೇಳಿ, ಸ್ಟಾಪ್ ಆದರೂ ಮಾಡಿಬಿಡ್ತೀನಿ. ಅದಕ್ಕೋಸ್ಕರ ನನಗೆ ಒಂದೊಂದ್ಸಲಿ ಡಿಲೀಟ್ ಮಾಡಿಬಿಡೋಣ ಅಂತ ಅನಿಸುತ್ತೆ. ಆದರೆ ಅಂದರೆ ವಿಡಿಯೋಸ್ ಎಲ್ಲ ಹೋಗ್ತಾವಲ್ಲ, ಇಷ್ಟೊಂದು ಮೆಮ್ರಿ ಇರೋದು ಅಂತ ಒಂದು ಕಡೆ ಅನಿಸುತ್ತೆ. ಅದೇನು ಮಾಡೋಕ್ಕೂ ಆಗ್ತಾಯಿಲ್ಲ. ಇದಾದರೂ ಡಿಲೀಟ್ ಮಾಡಿ ಬೇರೆದಾದರೂ ಸ್ಟಾರ್ಟ್ ಮಾಡೋದಾ ಏನು ಅಂತ ಹೇಳಿಬಿಟ್ಟು ಅಂತ ಒಂಥರ ಅದು ವ್ಯೂಸ್ ನೋಡ್ತಾ ಇದ್ದರೆ ಒಂಥರ ಬೇಜಾರಾಗತ್ತೆ, ಇಷ್ಟೊಂದು ಇದು ಲೋ ಆಗಿದೆಯಲ್ಲ ಅಂತ, ಸುಮ್ಮನೆ ವೇಸ್ಟು ಹಾಕೋದೇ ಬೇಡ ಅಂತ ಅನಿಸ್ಬಿಡತ್ತೆ. ಆದರೂ ಬಿಡ್ದಿರ ಹಾಕೋಣ ಅಂತ ಇನ್ನೊಂದು ಕಡೆ ಇನ್ನೊಂದು ಮನಸ್ಸು ಆಗಬೇಕು ಅಂತ ಹೇಳಿಬಿಟ್ಟು ನೋಡಬೇಕು ಸಕ್ಸಸ್ನ ಅಂತ ಹೇಳಿಬಿಟ್ಟು ನೋಡೋಣ. ಅಂದರೆ ಇವಾಗ ಬಂದ್ಬಿಟ್ಟು 97 ಅಲ್ಲ 972 ಇದ್ದಾವೆ ಸಬ್ಸ್ಕ್ರೈಬರ್ಸು. ಆ ವ್ಯೂಸ್ ನೋಡಿದ್ರೆ ಒಂದು 30, 40, 50 ಒಳಗಡೆ ಆ ಥರ ಬರುತ್ತೆ. ಅದಕ್ಕೆ ಒಂಥರ ಬೇಜಾರು, ಹಾಕೋದಾ ಬೇಡವಾ ಹೇಗೆ ಏನು ಅಂತ. ಆಗಲಿ ಅಂತ ಹಾಕ್ತಾನೇ ಇದ್ದೀನಿ. ಅದೇನೋ ಶಾಸ್ತ್ರ ಹೇಳ್ತಾರಲ್ಲ, ಪಟ್ಟು ಬಿಡಿದ ವಿಕ್ರಮಾರ್ಕ ಅಂತ ಹೇಳ್ಬಿಟ್ಟು ಆ ಥರ ಹಾಕ್ತಾನೇ ಇದ್ದೀನಿ.
ಇಲ್ಲಿ ಬಂದ್ಬಿಟ್ಟು ಒಂಥರ ಒಂದೇ ಒಂದೇ ಇದರಲ್ಲಿ ಕಂಟಿನ್ಯೂ ಆಗಿ ಮಾತಾಡ್ತಾ ಇದ್ದೆ ಅಲ್ವಾ, ಅದಕ್ಕೋಸ್ಕರ ಒಂಥರ ಕೆಮ್ಮು ಬಂದಂಗೆ ಆಗ್ತಾಯಿತ್ತು.
ನೋಡಬೇಕು ಏನೆಲ್ಲ ಆಗತ್ತೆ, ಎಷ್ಟೊತ್ತಿಗೆ ಆದರೂ ಎಷ್ಟು ದಿನಗಳಿಗೆ ಎಷ್ಟು ವರ್ಷಗಳಿಗೋ ಸಕ್ಸಸ್ ಕೊಡುತ್ತೋ ಏನು ಅಂತ ನೋಡಬೇಕು.
ಆ ಕೆಮ್ಮನ್ನು ತಡ್ಕೊಂಡು ಮಾತಾಡ್ತಾ ಇರೋದ್ರಿಂದ ಅದು ಕಣ್ಣಲ್ಲಿ ಒಂಥರ ನೀರು ಬಂದಂಗೆ ಆಗ್ತಾಯಿದೆ. ಏನೋ ಇವರು ಹತ್ಕೊಂಡು ಎಮೋಷನ್ ಆಗಿ ಇದು ವಿಡಿಯೋ ಮಾಡಿದ್ದಾರೆ ಅಂತ ಅಂದ್ಕೋಬೇಡಿ, ಅದು ಕ್ಲಾರಿಟಿ ಕೊಡಬೇಕಾಗಿತ್ತು.
ಏನೋ ನನಗೆ ಅದೊಂದು ಏನು ಇದಾದರೂ ಇದಾದರೆ ಏನಾದರೂ ಒಂದಕ್ಕೆ ಆಗತ್ತಲ್ವಾ ಅನ್ನೋ ಮೆಂಟಾಲಿಟಿ.
ವಿಡಿಯೋ ಎಡಿಟ್ ಮಾಡುವಾಗ ನೋಡಿದೆ ಅದನ್ನು, ಅದಕ್ಕೋಸ್ಕರ. ಅಂದರೆ ನಾನು ಯಾಕೆ ಈ ಥರ ಇಷ್ಟು ಕಷ್ಟಪಡ್ತಾಯಿದ್ದೀನಿ ಅಂದರೆ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ಒಬ್ಬರಿಗೆ ನಾವು ಡಿಪೆಂಡ್ ಆಗಬಾರ್ದು ಒಬ್ಬರ ಮೇಲೆ ಅಂತ ಹೇಳಿಬಿಟ್ಟು ನನ್ನ ಒಂದು ಸಣ್ಣ ಪ್ರಯತ್ನ.
ನಮಗೆ ಅಂತ ಇದ್ದರೆ ನಾವು ಇಷ್ಟು ನಮ್ಮ ಇದ್ರ ಪ್ರಕಾರ ನಾವು ಮಾಡ್ಕೋಬೋದು. ಆ ಥರ ನಾನು ಟ್ರೈ ಮಾಡ್ತಾ ಇರೋದು. ಇವಾಗ ನನಗೆ ಬಂದಿದ್ದು ನೀವು ಕಲ್ತ್ಕೊಂಡಂಗೂ ಆಗತ್ತೆ, ನನಗೂ ಏನಕ್ಕಾದರೂ ಉಪಯೋಗನೂ ಆಗತ್ತೆ ಅಂತ ಹೇಳಿಬಿಟ್ಟು ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದು. ನನ್ನ ಬ್ಯಾಡ್ ಲಕ್, ಏನು ಮಾಡೋಕ್ಕೂ ಆಗೋದಿಲ್ಲ. ಆ ಥರ ನನಗೆ ನಾನು ಅನ್ಲಕ್ಕಿ ಅಂತ ಹೇಳ್ಬಿಟ್ಟು, ನಾನು ಬೇರೆಯವ್ರಿಗೆ ಲಕ್ಕಿ ಇರ್ಬೋದು, ಆದರೆ ನನಗೆ ನಾನೇ ಅನ್ಲಕ್ಕಿ ಆ ಥರ. ನೋಡೋಣ ಎಷ್ಟು ದಿನಕ್ಕೆ ಸಕ್ಸಸ್ ಸಿಗತ್ತಾ ಇಲ್ವಾ, ಇಲ್ಲಾಂದರೆ ಇದನ್ನು ಡಿಲೀಟ್ ಮಾಡಿಬಿಡೋದ ಏನು ಅಂತ ಯೋಚನೆ ಮಾಡ್ತೀನಿ. ಬನ್ನಿ, ಇವತ್ತು ಏನೆಲ್ಲ ಆಗತ್ತೆ ಏನು ಅಂತ ನೋಡೋಣ, ಹಾಗೆ ಬನ್ನಿ.
ಹಾಗೆ ಇನ್ನು ಅವತ್ತು ಸಾಯಂಕಾಲ ಆಗೋಗಿತ್ತು, ಇನ್ನೇನು ಮಕ್ಕಳು ಬರೋ ಟೈಮು. ನೋಡಿ, ಇದು ಒಂದು ಹುಳ ಕಾಣಿಸ್ತು, ಹೊಲದಲ್ಲಿರುತ್ತೆ ಆ ಥರದ್ದು. ಇನ್ನು ಮಕ್ಕಳು ಬಂದರು, ಹಾಲೂ ತೊಗೊಂಬಂದರು, ಹಾಗೆ ನಾನು ಕಾಫಿನೂ ಇಟ್ಕೊಂಡು ಬಂದೆ. ಅಂದರೆ ನನ್ನ ಮಗ ಎಲ್ಲನೂ ಚಿಕ್ಕವನೇ ಅಂದರೆ ಬೆಳಗ್ಗೆ ಒಂದು ಲೋಟ ಹಾಲು ಕೊಡ್ತೀನಿ, ಕುಡಿದ್ಬಿಟ್ಟು ಹೋಗ್ತಾನೆ. ದೊಡ್ಡವನು ಕಾಫಿ ಕುಡಿಯೋಕ್ಕೆ ಅಷ್ಟು ಬೇಗ ಬೇಡ ಅಂತ ಹೇಳ್ತಾನೆ. ಅದಕ್ಕೋಸ್ಕರ ಬಂದು ಸಾಯಂಕಾಲ ಕೇಳ್ತಾನೆ, ಕಾಫಿ ಇದ್ದರೆ ಕೊಡು ಮಮ್ಮಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಇನ್ನು ಒಬ್ಬನಿಗೆ ಅಂದರೆ ಇನ್ನು ನಾನೂ ಕುಡಿತೀನಿ, ಇನ್ನು ಅವನೊಬ್ಬನು ಅಂದರೆ ಇನ್ನು ನನ್ನ ಮಗನೂ ಹಾಗೆ ಇರ್ತಾನಲ್ವ ಇನ್ನೊಬ್ಬನು, ಅದಕ್ಕೋಸ್ಕರ ಎಲ್ರಿಗೂ ಮಾಡಿಕೊಂಡು ಬಂದಿದ್ದೀನಿ. ಹಾಗೆ ತಿನ್ನೋಕ್ಕೆ ಏನಾದರೂ ಬೇಕು ಅಂತ ಹೇಳಿದರೆ ಸರಿ ಅಂತ ಹೇಳ್ಬಿಟ್ಟು ಎಗ್ ಪಪ್ಸ್ ಏನೋ ತೊಗೊಂಡು ಬಂದು ಇದ್ದಾರೆ, ತೊಗೊಂಡು ಬಂದು ಅದನ್ನು ತಿಂತಾಯಿದ್ದಾರೆ. ಅದೆಲ್ಲ ಆಗಿದ್ದು ಆದಮೇಲೆ ಹೇಳ್ದೆ ಅಲ್ವಾ, ಬೇಳೆ ಸಾಂಬಾರು, ಪಾಲಕ್ ಬೇಳೆ ಸಾಂಬಾರು ಮಾಡಿದ್ದೆ ಅಂತ. ಇದಕ್ಕೇ ಮುದ್ದೆ, ಸಾರಿ ಚಪಾತಿ ಮತ್ತು ರೈಸು ಮಾಡಿದ್ದೆ.
ఏమే?
ಈ ವ್ಲಾಗ್ನ ಇಲ್ಲಿಗೇನೆ ಎಂಡ್ ಮಾಡಿ.
అదే కదా. అప్పై గాల్లో.